ನಮಸ್ಕಾರ ರೈತ ಬಾಂಧವರೇ, ಭಾಳಷ್ಟು ಜನ ನನಗೆ ಫೋನ್ ಮಾಡಿ, ಅಣ್ಣ ನಮ್ಮದು ಸುಳಿ ಹೋಗ್ತಾ ಇದೆ ಅಡಿಕೆ ಗಿಡದಲ್ಲಿ, ಕೆಟ್ಟ ಸ್ಮೆಲ್ ಬರ್ತಾ ಐತಿ, ಇದಕ್ಕೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತಂದು ಕೇಳ್ತಾ ಇರ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಸುಳಿ ಹೋದ ತಕ್ಷಣ ಏನು ಮಾಡ್ತಾರೆ ಅಂದರೆ, ಆ ಗಿಡಕ್ಕೆ ಗಿಡನೇ ಬೇರೆ ಸಲನೇ ತೆಗೆದು ಮತ್ತೆ ಬೇರೆ ಗಿಡ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಬ್ಯಾಗೆಲ್ಲ ತಗೊಂಡೋಗಿ ಹಚ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನೀವು ಅಷ್ಟೆಲ್ಲ ಪ್ರಯತ್ನ ಮಾಡೋದಕ್ಕಿಂತ ಮೊದಲು ಈ ಗಿಡ ಏನು ನೋಡಿಲ್ಲಿ, ನಮ್ಮದು ಈ ಥರ ಒಂದು ಗಿಡ ಆಗಿದೆ, ಇದು ಸುಳಿ ಎಲ್ಲ ಕೊಳತೋಗಿದೆ, ನೀವು ನೋಡ್ಬೋದು. ಇದು ಗಿಡ ಸಾಯಲ್ಲ, ನೀವು ಇದೇ ತರ ಬಿಟ್ರೆ ಗಿಡ ನಿಮಗೆ ಸತ್ತೋಗುತ್ತೆ. ಈ ತರ ಆದ ತಕ್ಷಣ ಏನ್ ಮಾಡ್ಬೇಕಪ್ಪ ನೀವು ಫಸ್ಟ್ ಅಂತಂದ್ರೆ, ಈ ಮೇಲ್ಗಡೆ ಇರ್ತತಲ್ಲ ಸುಳಿ, ಇದನ್ನೆಲ್ಲ ತೆಗೆದು ಬಿಡ್ಬೇಕು. ಇದು ಕೆಟ್ಟ ಸ್ಮೆಲ್ ಹೊಡಿತಾ ಇರುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳ್ರಿ, ಈ ತರ ಸುಳಿ ಕೊಳೆಯ ರೋಗ ಯಾಕೆ ಬರುತ್ತೆ ಅಂದ್ರೆ, ನಾವು ತೋಟದಲ್ಲಿ ಅತಿ ಹೆಚ್ಚು ನೀರನ್ನ ಕಟ್ಟೋದ್ರಿಂದ, ಪದೇ ಪದೇ ತೋಟಕ್ಕೆ ನಾವು ನೀರ್ ಕೊಡ್ತಾ ಇರ್ತೇವೆ. ಅತಿ ಹೆಚ್ಚು ನೀರ್ ಜಾಸ್ತಿ ಆದಾಗ ಈ ಸುಳಿ ಕೊಳೆಯ ರೋಗ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನೀವು ರೈತರು ಏನ್ ಮಾಡ್ಬೇಕಪ್ಪ ಅಂದ್ರೆ ನೀರನ್ನ ಮಿತವಾಗಿ ಬಿಡಬೇಕು. ಬಹಳಷ್ಟು ನೀರನ್ನ, ಆಮೇಲೆ ನೀರು ನಿಲ್ತಕ್ಕಂಥ ಪ್ರದೇಶ ಅಡಿಕೆ ತೋಟದಲ್ಲಿ ಏನಿರುತ್ತೆ, ವಾಟ ಇರಲ್ಲ, ಲೆವೆಲ್ ಆಗಿರುತ್ತೆ. ನೀವು ಜೆಟ್ ಹೊಡಿಸ್ತೀರ, ನೀರ್ ಆಯ್ ನೀರು ಹಾಯಿಸ್ತೀರ, ಅದು ಗುಂಡು ಗುಂಡಿಯಲ್ಲಿ ನೀರು ನಿಲ್ಲುತ್ತೆ. ಆ ಗುಂಡಿಯಲ್ಲಿ ನೀರು ನಿಂತಂತ ಸಂದರ್ಭದಲ್ಲಿ ಅಡಿಕೆ ಗಿಡಕ್ಕೆ ಈ ತರ ಸುಳಿ ಕೊಳೆಯ ರೋಗ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಇದು ಸತ್ಯ ಹೋಗುತ್ತಾ ಗಿಡ, ಬದುಕುತ್ತೋ ಇಲ್ವೋ ಅಂತಂದು ಬಹಳಷ್ಟು ಜನ ರೈತರಿಗೆ ಇದು ಅನುಮಾನ ಇದೆ. ಈ ಗಿಡ ಯಾವ ಕಾರಣಕ್ಕೂ ಸಾಯಲ್ಲ. ಇದಕ್ಕೆ ಒಂದು ಏನಪ್ಪ ನಾವು ಮಾಡ್ಬೇಕಂದ್ರೆ, ನೋಡ್ರಿ ನಮ್ದು ಈ ರೀತಿಯಾಗಿದೆ. ನಾನು ಒಂದ್ ಮೂರ್ನಾಲ್ಕು ಗಿಡನ ಇದೇ ರೀತಿಯಾಗಿದ್ದನ್ನ ತೆಗೆದು ನಾನು ಮತ್ತೆ ಅವು ಹೊಸ ಸುಳಿ ಬಂದಿದೆ, ಆ ಗಿಡನ ಹೆಂಗಿದಾವ ಅಂತ ಈಗ ತೋರಿಸ್ತೀನಿ. ಮೊದಲು ಈ ಗಿಡ ಈ ತರ ಆಗಿದ್ದಕ್ಕೆ ಏನ್ ಮಾಡ್ಬೇಕಂತ ನಿಮಗೆ ಹೇಳ್ತೀನಿ ಅಂತಂದ್ರೆ, ನೀವು ನೋಡಿ ಇಲ್ಲಿ ಸುಳಿ ನೋಡಿ ಕೀಳ್ತಾ ಇದ್ದೀನಿ ನೋಡ್ರಿ, ಹತ್ರ ಬಂದು ತೋರ್ಸು ನೋಡ್ರಿ, ಸುಳಿ ಈ ತರ ಕೆಟ್ಟ ಸ್ಮೆಲ್ ಬರ್ತಾ ಇದೆ ನೋಡ್ರಿ. ಇದು ಒಂಥರ ಬ್ಯಾಕ್ಟೀರಿಯಾ, ಇದು ಕೆಟ್ಟ ಸ್ಮೆಲ್ ಬಂದೇ ಇದೆ, ಕೆಟ್ಟ ವಾಸನೆ ಹಿಡಿರುತ್ತೆ. ಒಬ್ರು ಏನ್ ಮಾಡ್ತಾರಪ್ಪ ರೈತರು ಇದನ್ನ ಅಂತಂದ್ರೆ, ಆ ತೋಟದಲ್ಲೇ ಇದನ್ನ ಎತ್ತಿ ಬಿಸಾಕಿ ಇಲ್ಲೇ ಬಿಟ್ ಬಿಟ್ಬಿಡ್ತಾರೆ. ಇದನ್ನ ಯಾವ ಕಾರಣಕ್ಕೂ ತೋಟದಲ್ಲಿ ಬಿಸಿ ಹಾಕ್ಬಾರ್ದು. ಇದು ಏನಾಗುತ್ತೆ, ಒಂದು ಗಿಡದಿಂದ ಹತ್ತು ಗಿಡಕ್ಕೆ ಹಬ್ಕೆಂತ ಹಬ್ಕೆಂತ ಹೋಗುತ್ತೆ. ಹಂಗಾಗಿ ಇದನ್ನ ನೀವು ಎತ್ತಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡ್ಬೇಕು. ಬೆಂಕಿಯಲ್ಲಿ ಹಾಕಿ ಸುಡೋದ್ರಿಂದ ಇದು ಬೇರೆ ಗಿಡಕ್ಕೆ ಹತ್ತೋದಿಲ್ಲ. ಅದನ್ನ ನಾನು ತಗೊಂಡು ಹೋಗ್ತೀನಿ, ಬೆಂಕಿಲಿ ಹಾಕಿ ಸುಡ್ತೀನಿ. ನೆಕ್ಸ್ಟ್ ಏನಪ್ಪ ಮಾಡ್ಬೇಕಂದ್ರೆ ನೋಡ್ರಿ, ಇಲ್ಲಿ ಇಲ್ಲಿ ಒಳಗಡೆ ಬರ್ಬೋದು, ನೀವು ನೋಡ್ಬೋದು, ಪೂರ್ತಿ ನೀರು ತುಂಬಿಕೊಂಡಿದೆ ಇದು. ನೀವು ತೋರ್ಸಿ ನೋಡ್ ನೋಡ್ಬೋದು ನೀವು ನೋಡ್ರಿ. ಆದಷ್ಟು ನಾನೇನಪ್ಪ ಏನಪ್ಪ ಹೇಳೋದಂತಂದ್ರೆ, ಜಾಸ್ತಿ ಕುಡ್ಗಲ್ಲನ್ನ ನೀವು ಯೂಸ್ ಮಾಡೋದಕ್ಕಿಂತ ಕೈಯಲ್ಲೇ ಈ ರೀತಿ ಮುರಿಯೋ ಪ್ರಯತ್ನ ಪಡಿ. ನೋಡೋಣ ಆಗುತ್ತೆ ನೋಡೋಣ. ನೋಡ್ರಿ ಇಲ್ಲಿ ನೀರು ನಿಂತಿದೆ, ನೋಡ್ಬೋದು ನೀವು. ಒಂದೇ ನಿಮಿಷ ನೋಡ್ರಿ ಇಲ್ಲಿ ಒಳಗಡೆ ಮೆಣಸು ನೋಡ್ರಿ ಸ್ನೇಹಿತರೆ, ನೋಡ್ರಿ ನೋಡ್ರಿ ಒಂದೇ ನಿಮಿಷ, ನಾನು ಇದೊಂದು ಹೋಲ್ ಮಾಡ್ತೀನಿ ನೋಡ್ರಿ ಇವಾಗ.
ಹಿಂದ್ಗಡೆ ಹೋಗಿ ಸಾಕು. ನೋಡಿ ನೋಡ್ರಿ ಸ್ನೇಹಿತರೆ, ನೀರು ಬರ್ತಾ ಇದೆ ನೋಡ್ರಿ ನೀವು. ಈ ಸುಳಿಯಲ್ಲಿ ಈ ರೀತಿ ಸುಳಿಯಲ್ಲಿ ಈ ರೀತಿ ನೀರು ನಿಲ್ಲುತ್ತೆ ನೋಡ್ರಿ ನೀವು. ನೋಡ್ರಿ ನೀರು ಬರ್ತಾ ಇದೆ. ಇದೇನಾಗುತ್ತೆ, ಇದೇ ತರ ಸುಳಿಯಲ್ಲಿ ನೀರು ನಿಂತ್ರೆ ನಿಮಗೆ ಸುಳಿ ಮುಂದಕ್ಕೆ ಬೆಳೆಯೋಕೆ ಅನುಕೂಲ ಆಗಲ್ಲ. ಅವಾಗ ಗಿಡ ಸುಳಿ ಯಾವಾಗ ಮೇಲೆ ನೀರಲ್ಲಿ ಯಾವಾಗ ಬೆಳೆಯೋಕ್ಕಾಗಲ್ಲ, ಗಿಡ ನಿಮಗೆ ಆಟೋಮೆಟಿಕ್ಲಿ ಸತ್ತೋಗುತ್ತೆ. ಅದಕ್ಕೆ ನೀವು ಇಮಿಡಿಯೇಟ್ಲಿ ನೋಡ್ರಿ ಈ ತರ ನೀರನ್ನ ಹೊರ ತೆಗಿಬೇಕು. ನೋಡ್ರಿ ನೋಡ್ರಿ ಎಲ್ಲ ಸುಳಿ ಎಲ್ಲ ಕೊಳತೋಗಿದೆ ನೋಡ್ಬೋದು ನೀವು. ಕೀವು ತರ ಇದೆ ಇದು. ಈಗ ನಾವು ಮನುಷ್ಯರಲ್ಲಿ ಗಾಯ ಆದ್ರೆ ಕೀವು ಯಾವ ರೀತಿ ಬರುತ್ತಲ್ಲ ಆ ರೀತಿ ಕೀವಾಗಿದೆ ನೋಡ್ರಿ ಒಳಗಡೆ. ನೋಡ್ರಿ ಇಲ್ಲಿ ಯಾವ ತರ ನೋಡ್ರಿ, ಇಲ್ಲಿ ಕೀವು ಅಲ್ಲ ನೋಡಿದ್ರಾ? ಇದನ್ನೇನ್ ಮಾಡ್ಬಿಡೋಣ, ಕೊಯ್ದು ಬಿಡೋಣ ನೋಡ್ರಿ. ಈ ತರ ತೋಟದಲ್ಲಿ ಆ ರೀತಿ ನಾನು ಬಿಡ್ತಾ ಇದ್ದೀನಿ ಅಂತ ನೀವು ಬಿಡಬೇಡಿ, ತೋಟದಲ್ಲಿ ಬಿಡಬಾರ್ದು. ನಾನು ಇದನ್ನ ಆರ್ಸ್ಕೊಂಡು ಹೋಗ್ತೀನಿ ಆಮೇಲೆ ತೋರ್ಸೋಕ್ಕೋಸ್ಕರ ನಿಮಗೆ. ನೋಡ್ರಿ ನೋಡ್ರಿ ಎಲ್ಲ ಕೀವು ನೋಡ್ರಿ ಯಾವ ಥರ ಇದೆ. ಇದು ಪೂರ್ತಿಯಾಗಿ ಹೋಗೋವರೆಗಿನ ನೋಡ್ರಿ ಈ ಥರ ನೀವು ಪೂರ್ತಿಯಾಗಿ ಕೊಯ್ಬೇಕು ಇದನ್ನ. ಅದಕ್ಕೆ ಅದೇನು ಇರಬಾರ್ದು, ಅದು ಕೊಳಕು ಇರಬಾರ್ದು. ಆ ಕೊಳಕು ಈ ಇಲ್ಲದೇ ರೀತಿ ನೀವು ಈ ಥರ ನೋಡ್ರಿ ಇದು ಹೋಗಿದೆ ಸಂಪೂರ್ಣವಾಗಿ. ನೋಡ್ರಿ ಈ ತರ ಮಾಡಿಬಿಟ್ರೆ ಈ ಸುಳಿ ಮತ್ತೆ ಹೊಸ್ದಾಗಿ ಬರುತ್ತೆ. ಇದು ಇದು ಸಾಯಲ್ಲ ಗಿಡ. ಅಂದ್ರೆ ಇದು ಏನಪ್ಪ ಇನ್ನೊಂದು ಹೇಳ್ತೇನೆ ಅಂತಂದ್ರೆ, ನಿಮಗೆ ನೀವು ಕುಡುಗಲ್ ಯೂಸ್ ಮಾಡಿದ್ರೆ ಏನಪ್ಪ ಆಗುತ್ತೆ ಅಂದ್ರೆ ಏಯ್ಟಿ ಪರ್ಸೆಂಟ್ ಬರೋ ಚಾನ್ಸ್ ಇರಲ್ಲ. ಯಾಕಂದ್ರೆ ಸೆಪ್ಟಿಕ್ ಆದಂಗೆ ಆಗ್ಬಿಡುತ್ತೆ. ನೀವು ಕೈಯಲ್ಲೇ ಆದಷ್ಟು ಮುರಿದು ಕೈಯಲ್ಲೇ ಪ್ರಯತ್ನ ಪಟ್ಟರೆ ಇದು ಬಹಳ ಉತ್ತಮ. ಕೈಯಲ್ಲೇ ಮುರಿದು ಕ್ಲೀನ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ನೈಂಟಿ ಪರ್ಸೆಂಟ್ ಬರುತ್ತೆ, ಇದು ಖಂಡಿತ ಬರುತ್ತೆ. ಇದೇ ತರ ನಾನು ಮಾಡಿದ್ದೀನಿ, ಕೆಲವೊಂದು ಬಂದಿದವು. ಯಾವ ರೀತಿ ಬಂದಿದವು ಅಂತಂದು ನಿಮ್ಗೆ ಅಲ್ಲಿ ತೋರಿಸ್ತೀನಿ. ಈ ತರ ಸೀಳಿದ ಮೇಲೆ ನೀವೇನ್ ಮಾಡಕಂದ್ರೆ ಸಿ ಒ ಸಿ ಅಂತ ಬರುತ್ತೆ, ಕಾಪರ್ ಆಕ್ಸಿಕ್ಲೋರೈಡ್ ಅಂತಂದು ಹೇಳಿ. ಅದನ್ನ ಸ್ವಲ್ಪ ಸ್ಪ್ರೇ ಸ್ಪ್ರೇ ಮಾಡಿಬಿಟ್ರೆ ಇದರಲ್ಲಿರೋ ಫಂಗಸ್ ಯಾವ್ದಾರ ಒಂದು ಇದ್ದಿದ್ರೆ ಎಲ್ಲ ಹೋಗುತ್ತೆ, ಮತ್ತೆ ಸುಳಿ ಹೊಸದಾಗಿ ಬರುತ್ತೆ. ನಮ್ಮ ಗಿಡದಲ್ಲಿ ಸುಳಿ ಬಂದಿದೆ, ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಯಾರ ಯಾವುದೇ ಕಾರಣಕ್ಕೆ ರೈತರು ಇದನ್ನ ಬುಡದರ್ಸಲೆ ಮಾತ್ರ ಕೀಳೋ ಪ್ರಯತ್ನ ಮಾಡಬೇಡ್ರಿ, ನಾನು ಹೇಳೋದು. ಬನ್ನಿ ನಮ್ ಹಾ ನೋಡ್ರಿ ರೈತ ಬಂದವ್ರೆ, ನಾನು ಆಗ್ಲೇ ಅದನ್ನ ನೀವು ಸುಳಿಯನ್ನ ಕತ್ತರಿಸಿದ್ದನ್ನ ನೋಡಿದ್ರಿ. ಇದು ಇದೇ ಈ ಗಿಡ ಇದೆಯಲ್ಲ ಅದೇ ತರ ಆಗಿತ್ತು, ಇದನ್ನು ಇದೇ ತರ ಆಗಿತ್ತು. ನಾನು ಇದನ್ನ ಅದೇ ತರ ಚೂಪೆ ಮಾಡಿ ಕೈಯಲ್ಲೇ ಆದಷ್ಟು ಕೈಯಲ್ಲೇ ಕುಡುಗಲನ್ನು ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡಿ. ಇನ್ನೇನು ಬಗ್ಲಿ ಅಲ್ಲಪ್ಪ ಕುಡುಗಲ್ಲಿ ಕೈಯಲ್ಲಿ ಅಂದ್ಮ್ಯಾಗ ಅನ್ನೋ ಒಂದು ಸಂದರ್ಭ ಇದ್ದಾಗ ಮಾತ್ರ ನೀವು ಕುಡುಗಲನ್ನ ಯೂಸ್ ಮಾಡಿ. ಇಲ್ಲಾಂದ್ರೆ ಕೈಯಲ್ಲಾದ್ರೆ ಕೈಯಲ್ಲೇ ಆದಷ್ಟು ಮುರಿದು ಕಟ್ ಮಾಡಿ ಕೆಳಗಡೆ ಹೋಗಿದ್ರೆ ಬಹಳ ಚೆನ್ನಾಗಿ ಮತ್ತೆ ಬರ್ತಕ್ಕಂಥ ಚಾನ್ಸ್ ಬಹಳ ಇರ್ತೈತಿ. ಈ ಗಿಡ ಅದೇ ತರ ಆಗಿತ್ತು. ನೀವು ನೋಡ್ಬೋದು, ನಾನು ಇಲ್ಲಿಗೆ ಕಟ್ ಮಾಡಿದ್ದೆ, ಇಲ್ಲಿ ಕಟ್ ಮಾಡಿದ್ದೆ. ಇಲ್ಲಿ ಕಟ್ ಮಾಡಿದಂತ ಗಿಡ ಈ ರೀತಿಯಾಗಿ ಬೆಳೆದಿದೆ ನೋಡ್ರಿ. ಇಲ್ಲಿ ಸುಳಿ ಎಷ್ಟು ಚೆನ್ನಾಗಿ ಬಂದಿ ನೋಡ್ರಿ, ಇಲ್ಲಿ ಸುಳಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ರಿ ಮೇಲ್ಗಡೆ ಸುಳಿನ, ಇದೊಂದು ಗಿಡ ಈ ರೀತಿಯಾಗಿದೆಯಾ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ. ಬನ್ನಿ ಇಲ್ಲೊಂದು ಗಿಡ ಇದೆ, ಬನ್ನಿ ತೋರಿಸಿ ಬನ್ನಿ ನಿಮ್ಗೆ. ಸ್ನೇಹಿತರೆ ಇಲ್ಲೊಂದು ಗಿಡ ಇದೆ ನೋಡ್ರಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಇಲ್ಲಿ. ಇದು ಅದೇ ರೀತಿ ನೋಡ್ರಿ, ಇಲ್ಲಿ ಕಟ್ ಮಾಡಿದೆ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ಗಣ್ಣು ಗಣ್ಣು ನೋಡ್ರಿ ಹತ್ತತ್ರ ಇದು ಕಟ್ ಮಾಡಿದಂತ ಗಿಡ ಇದು. ಆ, ಇದು ಇದೇ ರೀತಿ ಆಗಿತ್ತು, ಇದನ್ನು ಆ ತರ ನಾನು ತೆಗೆದಿದ್ದೆ, ಇದು ಬಂದಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮತ್ತೆ ಇದನ್ನ ಬೇರೆ ಸಲ ತೆಗೆದು ಮತ್ತೆ ಹೊಸ್ತಾ ನೆಟ್ಟು ಮತ್ತೆ ಈ ರೀತಿ ಬರ್ಬೇಕಂದ್ರೆ ಮತ್ತೆ ಎರಡು ವರ್ಷ ಟೈಮ್ ತಿನ್ನುತ್ತೆ. ಹಾಗಾಗಿ ನೀವು ಯಾರು ಇದನ್ನ ದಯವಿಟ್ಟು ಬೇರೆ ಸಲ ತೆಗಿಯಂತ ಪ್ರಯತ್ನ ಮಾಡಬೇಡ್ರಿ. ನಾನಿಂತ ಭಾಳ ಮಾಡಿದ್ದೀನಿ, ಭಾಳ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಮೇಲ್ಗಡೆ ಸುಳಿ ಆದಷ್ಟು ಎಷ್ಟು ಕೊಳತಿರುತ್ತಲ್ಲ ಅಷ್ಟಷ್ಟೇ ತೆಗೆದು ಒಂದು ಸಿ ಒ ಸಿ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ ಸಿ ಒ ಸಿನ ಹಾಕ್ಬಿಟ್ಟು ನೀವು ಎಲ್ಲೆಲ್ಲಿ ಕಟ್ ಮಾಡಿರ್ತಾರಲ್ಲ ಅಲ್ಲಿ ಸ್ಪ್ರೇ ಮಾಡಿಬಿಟ್ರೆ ಅದು ಏಯ್ಟಿ ಪರ್ಸೆಂಟ್ ಬರ್ತಕ್ಕಂಥ ಚಾನ್ಸ್ ಇದೆ. ಕೈಯಲ್ಲಿ ಮುರಿದ್ರೆ, ಕುಡುಗಲಲ್ಲಿ ಮುರಿದ್ರೆ ಒಂದು ಸ್ವಲ್ಪ ಡೌಟೇ ಇರುತ್ತೆ. ಆದಷ್ಟು ಕೈಯಲ್ಲೇ ಯೂಸ್ ಮಾಡಿ ಕಟ್ ಮಾಡಿ ಆ ನೀರನ್ನ ಕೀವನ್ನ ತೆಗೆಯೋದ್ರಿಂದ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ನಾನು ರೀಸೆಂಟಾಗಿ ಮೊನ್ನೆ ಒಂದು ಮಾಡಿದ್ದೀನಿ, ಅದು ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಬರ್ರಿ ಅದನ್ನು ನೋಡೋಣ. ಕಟ್ ಮಾಡಿ ನೋಡ್ರಿ ರೈತ ಬಂದವ್ರೆ, ನಾನಲ್ಲಿ ಎರಡು ಯಾವ ರೀತಿ ಮಾಡ್ಬೇಕಂತ ತೋರಿಸಿದ್ನಲ್ಲ, ಇದನ್ನ ಸುಮಾರು ಒಂದು ಹತ್ತು ಹನ್ನೆರಡು ದಿನ ಆಗಿರ್ಬೋದೇನಪ್ಪ, ಹನ್ನೆರಡು ಹದಿನೈದು ದಿನ ಆಗಿರ್ಬೋದು. ಹದಿನೈದು ದಿನದಿಂದ ಇದು ಅದೇ ರೀತಿ ಸುಳಿ ಕೊಳತು ರೋಗ ಬಂದಿತ್ತು. ನಾನು ಅದನ್ನ ನೀವು ಕುಡುಗಲಿಲ್ಲೇ ಸ್ವಲ್ಪ ಸ್ಕ್ರಾಚ್ ಮಾಡಿ ತೆಗೆದು ಕ್ಲೀನಾಗಿ ಸಿ ಒ ಸಿ ಸ್ಪ್ರೇ ಮಾಡಿದ್ದೆ. ನೋಡ್ರಿ ಯಾವ ತರ ಯಾವ ತರ ಹೊಸ ಸುಳಿ ಬಂದಿದೆ ನೀವು ನೋಡ್ರಿ ಇಲ್ಲಿ ಬೇಕಾದ್ರೆ ನೋಡ್ರಿ, ಭಾಳ ಫೈನ ಭಾಳ ಸೂಪರ್ ಬಂದಿದೆ ಇದು. ನೋಡ್ರಿ ಹೊಸ ಸುಳಿ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ಭಾಳ ಚೆನ್ನಾಗಾಗುತ್ತೆ ಇದು ಗಿಡ, ಭಾಳ ಚೆನ್ನಾಗಾಗುತ್ತೆ ಇದು ಗಿಡ. ನೀವು ಈ ರೀತಿ ಮಾಡ್ರಿ, ಆ ಭಾಳ ಚೆನ್ನಾಗಿ ಬರುತ್ತೆ. ಆಮೇಲೆ ಕೊಳೆ ಬಿದ್ದು ಸ್ವಲ್ಪ ದಿನದಾಗ ಬೇಗ ನೀವು ಈ ತರ ಕೆಲಸ ಮಾಡ್ಬೇಕು, ಅವಾಗ ನಿಮ್ಗೆ ನೈಂಟಿ ಪರ್ಸೆಂಟ್ ಬರುತ್ತೆ. ತಿಂಗಳ ಗಂಟ್ಲೆ ಬಿಟ್ಟು ನೀವು ಆಮೇಲೆ ಕಟ್ ಮಾಡಕ್ ಹೋದ್ರೆ ಅದು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತ ಹೇಳಕ್ ಆಗಲ್ಲ. ಈ ತರ ಬೇಗ ಮಾಡಿದ್ರೆ ಈ ತರ ನಿಮ್ಗೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಸುಳಿ. ಸಾರ್ ಯಾಕೆ ಸಾರ್ ನಿಮಗೆ ನಿಮ್ ತೋಟದಲ್ಲಿ ಈ ತರ ಸುಳಿ ಬಂದಿದೆ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ ನೋಡಿ ರೈತ ಅಂದ್ರೆ, ನಾವು ಅಡಿಕೆ ನರ್ಸರಿ ಮಾಡೋದ್ರಿಂದ ಈ ನೋಡ್ರಿ ಇಲ್ಲೆಲ್ಲ ಗಿಡಗಳಿದಾವಲ್ಲ, ಏನಾಗಿದೆ ಅಂದ್ರೆ ಈ ಅಡಿಕೆ ಸಸಿಗೆಲ್ಲ ಏನಪ್ಪಾ ಅಂದ್ರೆ ವಾರಕ್ಕೆ ಎರಡ್ ಟೈಮ್ ನೀರ್ ಬೇಕು ಇದಕ್ಕೆ. ವಾರಕ್ಕೆ ಅತಿ ಜಾಸ್ತಿ ಬಿಸಿಲಾದ್ರೆ ವಾರಕ್ಕೆ ಮೂರ್ ಸಲನೂ ನೀರ್ ಬಿಡ್ಬೇಕಾಗುತ್ತೆ. ಈ ಅಡಿಕೆ ಸಸ್ಯ ನೋಡಕ್ ಹೋದ್ರೆ ಇದಕ್ ನೀರ್ ಜಾಸ್ತಿ ಆಗುತ್ತೆ. ಎಲ್ಲಿ ನೆಲದಲ್ಲಿ ಅಡಿಕೆ ಏನ್ ನಾವು ನೆಲದಲ್ಲಿ ನೆಟ್ಟಿದೇವಲ್ಲ ಇದಕ್ಕೆ ಇಪ್ಪತ್ ಇಪ್ಪತ್ತೈದು ದಿನಕ್ಕೊಂದ್ಸಲ ನೀರ್ ಕೊಟ್ರೆ ಸಾಕು ನಾವು. ಆದ್ರೆ ಇದಕ್ಕೆ ನಮಗೆ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಇದನ್ನ ನೋಡಕ್ ಹೋದ್ರೆ ಇದಕ್ ನೀರ್ ಜಾಸ್ತಿ ಆಗುತ್ತೆ, ಇದನ್ನ ನೋಡಕ್ ಹೋದ್ರೆ ಇದಕ್ ನೀರ್ ಕಡಿಮೆ ಆಗುತ್ತೆ. ಹಿಂಗಾಗಿ ನಮ್ಮ ತೋಟದಲ್ಲಿ ಒಂದ್ ಸ್ವಲ್ಪ ಕೊಳೆ ರೋಗ ಬೀಳ್ತಾ ಇದೆ. ಇದಕ್ ಮೇನ್ ಉದ್ದೇಶ ನೀರ್ ಜಾಸ್ತಿ ಆಗ್ತಾ ಇದೆ. ನಾವು ಈ ಅಡಿಕೆ ಸಸ್ಯ ನೀರು ವಾರಕ್ಕೆ ಎರಡು ಟೈಮ್ ಜೆಟ್ ಹೊಡ್ಸೋದ್ರಿಂದ ಈ ಗಿಡಗಳಿಗೆ ನೀರು ಜಾಸ್ತಿ ಆಗ್ತಾ ಇರೋದ್ರಿಂದ ಈ ರೀತಿ ನಮ್ಮ ತೋಟದಲ್ಲಿ ಅಲ್ಲೊಂದು ಇಲ್ಲೊಂದು ಗಿಡ ಸಮಸ್ಯೆ ಕಾಣ್ತೀವಿ. ಇನ್ನೇನು ಬಹುತೇಕ ಭಾಳ ಚೆನ್ನಾಗಿರೋ ಗಿಡ, ಏನ್ ನರ್ಸರಿ ಮಾಡ್ತಾ ಇರೋದ್ರಿಂದ ನೀರು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಸುಳಿ ಕೊಳೆ ರೋಗ ಬರುತ್ತೆ. ನೀವು ಈ ರೀತಿ ಟಿಪ್ಸ್ ಅನ್ನ ಉಪಯೋಗಿಸ್ಬೋದು. ಒಳ್ಳೇದಾಗ್ಲಿ, ನಮಸ್ಕಾರ.